ಚುನಾವಣೆ ಸಮಯದಲ್ಲಿ ನಗರದ ರಸ್ತೆಗಳ ಬದಿ ಸಮಾವೇಶ ಮತ್ತು ರ್ಯಾಲಿಗಳಲ್ಲಿ ಕಾಣಸಿಗೋ modi ಅವರು ಸಂಸತ್ ಅಧಿವೇಶನ ಆರಂಭ ಆಗಿ 2 ವಾರ ಕಳೆದು ಹೋದ್ರೂ ಕೂಡ ಅವರು ಪತ್ತೆ ಇಲ್ಲ. ಈ ಬಾರಿಯ ಅಧಿವೇಶನ ಚರ್ಚೆಗಳಿಂದ ತುಂಬಿರುತ್ತೆ ಅಂತ ಹೇಳಿರೋ modi ಅವರೇ ಈ ಬಾರಿಯ ಅಧಿವೇಶನದಲ್ಲಿ ಕಾಣಿಸದೇ ಇರೋದು ವಿಪರ್ಯಾಸದ ಸಂಗತಿ. ರಾಜ್ಯಸಭೆ ಮತ್ತು ಲೋಕಸಭೆ ಕಲಾಪಗಳು ಸಮಗ್ರ ಚರ್ಚೆಯಿಂದ ಕೂಡಿರದೆ ಕಲಾಪ ಮುಂದೂಡೋದ್ರಲ್ಲೇನೆ ದಿನಗಳನ್ನ ಕಳೀತಾ ಇದೆ. ಅದಾನಿ ಹಗರಣಗಳ ಕುರಿತಂತೆ ಸಂಸತ್ತಿನಲ್ಲಿ ಚರ್ಚೆಗೆ ಒತ್ತಾಯಿಸಿ ವಿಪಕ್ಷಗಳ ಸಂಸದರು ವಿಭಿನ್ನವಾಗಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಬಣ ಡಿಸೆಂಬರ್ 9ರಂದು ಕೂಡ ಪ್ರತಿಭಟನೆಯನ್ನ ನಡೆಸಿದ್ವು. ನಮಸ್ಕಾರ, ನಾನು ಸ್ವಪ್ನ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಾಪತ್ತೆಯಾಗಿದ್ದಾರೆ. ಆದ್ರೆ ಎಲ್ಲಿ ಹೋಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಯಾರಿಗೂ ಗೊತ್ತಿಲ್ಲ. ಹೌದು, ಸಂಸತ್ ಚಳಿಗಾಲದ ಅಧಿವೇಶನ ಆರಂಭ ಆಗಿ 2 ವಾರಗಳು ಕಳೆದು ಹೋಗ್ತಾ ಇದ್ದಾವೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಧಿವೇಶನ ಮುಗಿದು ಹೋಗೋ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಈವರೆಗೆ ಸಂಸತ್ ಸದನದಲ್ಲಿ ಯಾವುದೇ ಗಂಭೀರ ವಿಚಾರಗಳ ಬಗ್ಗೆ ಚರ್ಚೆ ಆಗಿಲ್ಲ. ಹಲವು ವಿಚಾರಗಳ ಬಗ್ಗೆ ವಿಪಕ್ಷಗಳು ಚರ್ಚೆಗೆ ಆಗ್ರಹ ಮಾಡ್ತಾ ಇದ್ರು ಕೂಡ ಬಿಜೆಪಿ ಮತ್ತು ಎನ್ಡಿಎ ಸಂಸದರು ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ಗದ್ದಲನ ಎಬ್ಬಿಸ್ತಾ ಇದ್ದಾರೆ. ಯಾವುದೇ ವಿಚಾರಗಳು ಕೂಡ ಚರ್ಚೆಗೆ ಬಾರದಂತೆ ತಡಿತಾ ಇದ್ದಾರೆ. ಇಷ್ಟೆಲ್ಲ ನಡೆಯುವಾಗಲೂ ಪ್ರಧಾನಿ ನರೇಂದ್ರ ಮೋದಿ ಅವರು ಸಂಸತ್ನಲ್ಲಿ ಕಾಣೆಯಾಗಿದ್ದಾರೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ಗೆ ಬರೋಣ. ಮಹಾರಾಷ್ಟ್ರ, ಜಾರ್ಖಂಡ್ ವಿಧಾನಸಭಾ ಚುನಾವಣೆ ಹಾಗೂ ನಾನಾ ರಾಜ್ಯಗಳ ಉಪಚುನಾವಣೆಯ ಕಾವು ತಣ್ಣಗಾಗಿದೆ. ಈ ನಡುವೆ ಸಂಸತ್ತಿನ ಚಳಿಗಾಲದ ಅಧಿವೇಶನ ಶುರುವಾಗಿದೆ. ಚುನಾವಣೆ ಸಮಯದಲ್ಲಿ ನಗರದ ರಸ್ತೆಗಳ ಬದಿ ಸಮಾವೇಶ ಮತ್ತು ರ್ಯಾಲಿಗಳಲ್ಲಿ ಕಾಣಸಿಗೋ modi ಅವರು ಸಂಸತ್ ಅಧಿವೇಶನ ಆರಂಭ ಆಗಿ 2 ವಾರ ಕಳೆದು ಹೋದ್ರೂ ಕೂಡ ಅವರು ಪತ್ತೆ ಇಲ್ಲ. ಹೌದು, ನವೆಂಬರ್ 25ರಿಂದಾನೇ ಚಳಿಗಾಲದ ಅಧಿವೇಶನ ಆರಂಭ ಆಗಿದೆ. ಇನ್ನೇನು ಅಧಿವೇಶನ ಮುಗಿಯೋದಕ್ಕೆ ಕೆಲವೇ ದಿನಗಳು ಬಾಕಿ ಉಳಿದಿದ್ದಾವೆ. ಅಂದ್ರೆ ಡಿಸೆಂಬರ್ 20ಕ್ಕೆ ಅಧಿವೇಶನ ಮುಗಿಯಲಿದೆ. ಸಂಸತ್ತಿನ ಚಳಿಗಾಲದ ಅಧಿವೇಶನ ಆರಂಭ ಆದ ದಿನ ಭಾಷಣ ಮಾಡಿದ್ದ modi ಅವರು ಟ್ವಿಟರ್ನಲ್ಲಿ ತಾವು ಭಾಷಣ ಮಾಡಿದ ವಿಡಿಯೋ ಲಿಂಕ್ ಅನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಹಾಗೇನೆ ಸಂಸತ್ತಿನ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ಅಧಿವೇಶನದಲ್ಲಿ ಹೊಸ ವಿಚಾರಗಳ ವಿನಿಮಯ, ರಚನಾತ್ಮಕ ಚರ್ಚೆಗಳಿಂದ ತುಂಬಿರುತ್ತೆ ಅಂತ ಭಾವಿಸುತ್ತೇನೆ ಅಂತ ಬರ್ದ್ಕೊಂಡಿದ್ದಾರೆ. ಚಳಿಗಾಲದ ಅಧಿವೇಶನಕ್ಕೆ ಸಂಬಂಧಿಸಿದಂತೆ ಭಾಷಣ ಮತ್ತು ಟ್ವೀಟ್ ಮಾಡಿ ಬಿಟ್ಟಿರೋ modi ಅವರು ಮತ್ತೆ ಅಧಿವೇಶನದಲ್ಲಿ ಪತ್ತೆ ಇಲ್ಲ. ಈ ಬಾರಿಯ ಅಧಿವೇಶನ ಚರ್ಚೆಗಳಿಂದ ತುಂಬಿರುತ್ತೆ ಅಂತ ಹೇಳಿರೋ modi ಅವರೇ ಈ ಬಾರಿಯ ಅಧಿವೇಶನದಲ್ಲಿ ಕಾಣಿಸದೇ ಇರೋದು ವಿಪರ್ಯಾಸದ ಸಂಗತಿ. ಇನ್ನೊಂದ್ ಕಡೆ ಇಂಡಿಯಾ ಒಕ್ಕೂಟ ಅದಾನಿ ಗ್ರೂಪ್ ಅಧ್ಯಕ್ಷ ಗೌತಮ್ ಅದಾನಿ ಇತರ ಕಂಪನಿ ಅಧಿಕಾರಿಗಳ ವಿರುದ್ಧ ಲಂಚ ಮತ್ತು ವಂಚನೆ ಆರೋಪದ ಮೇಲೆ ಯುಎಸ್ ಪ್ರಾಸಿಕ್ಯೂಟರ್ಗಳ ದೋಷಾರೋಪಣೆಯ ವಿಷಯವನ್ನ ಅಧಿವೇಶನದಲ್ಲಿ ಚರ್ಚೆಯಾಗಿ ಎತ್ತಬೇಕು ಅಂತ ಪಟ್ಟನ್ನ ಹಿಡಿದಿದೆ. ಅಲ್ಲದೆ ಇಷ್ಟು ದಿನ ಅದಾನಿ ಸ್ಕ್ಯಾಂಡಲ್ ಹೊರಗೆ ಬಂದಿರಲಿಲ್ಲ. ಈಗ ಅಧಿವೇಶನದ ಸಮಯದಲ್ಲೇನೆ ಅದಾನಿ ಹಗರಣ ಹೇಗೆ ಬ್ರೇಕ್ ಆಯ್ತು, ಅದಾನಿ ಸ್ಕ್ಯಾಂಡಲ್ ಬ್ರೇಕ್ ಆಗಿರೋದ್ರ ಹಿಂದೆ ಒಂದು ಸಂಚಿದೆ, ಹಾಗಾಗಿ ನಾವು ಈ ವಿಚಾರವನ್ನ ಚರ್ಚೆ ಆಗೋದಕ್ಕೆ ಬಿಡೋದಿಲ್ಲ ಅಂತ ಬಿಜೆಪಿ ಹೇಳ್ತಾ ಇದೆ. ಈ ಬಾರಿಯ ಚಳಿಗಾಲದ ಅಧಿವೇಶನ ಆರಂಭಕ್ಕೂ ಮೊದಲೇ ಪ್ರತಿಪಕ್ಷಗಳು ಅದಾನಿ ಹಗರಣ, ಸಂಭಲ್ ಹಿಂಸಾಚಾರ, ಮಣಿಪುರದ ಅಶಾಂತಿ ಹಾಗೂ ದಿಲ್ಲಿ ಸೇರಿದಂತೆ ಉತ್ತರ ಭಾರತದಲ್ಲಿ ಉಂಟಾಗಿರೋ ವಾಯು ಮಾಲಿನ್ಯದ ಕುರಿತು ಸಮಗ್ರ ಚರ್ಚೆನ ಮಾಡೋದಕ್ಕೆ ಅವಕಾಶವನ್ನ ನೀಡಬೇಕು ಅಂತ ಪ್ರತಿಪಕ್ಷಗಳು ಆಗ್ರಹವನ್ನ ಮಾಡಿದ್ವು. ಆದ್ರೆ ಚಳಿಗಾಲದ ಅಧಿವೇಶನ ಆರಂಭ ಆದಾಗಿನಿಂದ ಒಂದೇ ಒಂದು ವಿಚಾರದ ಬಗ್ಗೆ ಸದನದಲ್ಲಿ ಸಮಗ್ರ ಚರ್ಚೆನೇ ಆಗಿಲ್ಲ. ಚಳಿಗಾಲದ ಅಧಿವೇಶನದ ಮೊದಲ ದಿನಾನೇ ಕಾಂಗ್ರೆಸ್ ಸೇರಿದಂತೆ ವಿರೋಧ ಪಕ್ಷಗಳು ಸದಸ್ಯರು ಮತ್ತು ಅದಾನಿ ಸಮೂಹದ ಮೇಲಿನ ಆರೋಪ ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ಪ್ರಸ್ತಾಪಿಸಿ ಕಾಂಗ್ರೆಸ್ ಹಾಗೂ ಸಮಾಜವಾದಿ ಪಕ್ಷದ ಕೆಲವು ಸದಸ್ಯರು ಸದನದ ಬಾವಿಗೆ ಇಳಿದ್ರು. ಉಳಿದ ವಿರೋಧ ಪಕ್ಷದ ಸದಸ್ಯರು ತಮ್ಮ ಮೇಜುಗಳ ಬಳಿ ನಿಂತು ಘೋಷಣೆಗಳನ್ನ ಕೂಗಿದ್ರು. ಈ ಸಂದರ್ಭದಲ್ಲಿ ಸದನ ಗದ್ದಲದ ಗೂಡಾಯ್ತು. ಹೀಗಾಗಿ ಲೋಕಸಭೆ ಮತ್ತು ರಾಜ್ಯಸಭೆ ಕಲಾಪಗಳ ಎರಡನ್ನ ಮುಂದೂಡಲಾಗಿತ್ತು. ಆಗ ಆರಂಭ ಆದ ಕಲಾಪ ಮುಂದೂಡಿಕೆ ಇನ್ನೂ ಕೂಡ, ಅಂದ್ರೆ ಇನ್ನೇನು ಅಧಿವೇಶನ ಮುಗಿಯೋದಕ್ಕೆ ಒಂದು ವಾರ ಉಳಿದಿದೆ. ಆದರೂ ಕೂಡ ರಾಜ್ಯಸಭೆ ಮತ್ತು ಲೋಕಸಭೆ ಕಲಾಪಗಳು ಸಮಗ್ರ ಚರ್ಚೆಯಿಂದ ಕೂಡಿರದೆ ಕಲಾಪ ಮುಂದೂಡೋದ್ರಲ್ಲೇನೆ ದಿನಗಳನ್ನ ಕಳೀತಾ ಇದೆ. ಇನ್ನು ಅಧಿವೇಶನ ಆರಂಭ ಆದಾಗಿನಿಂದ ಅದಾನಿ ಹಗರಣಗಳ ಕುರಿತಂತೆ ಸಂಸತ್ತಿನಲ್ಲಿ ಚರ್ಚೆಗೆ ಒತ್ತಾಯಿಸಿ ವಿಪಕ್ಷಗಳ ಸಂಸದರು ವಿಭಿನ್ನವಾಗಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಬಣ ಡಿಸೆಂಬರ್ 9ರಂದು ಕೂಡ ಪ್ರತಿಭಟನೆಯನ್ನ ನಡೆಸಿದ್ವು. rahul gandi ಅವರು ನರೇಂದ್ರ ಮೋದಿ ಮತ್ತು ಅದಾನಿಯವರ ಮುಖವಾಡವನ್ನ ಧರಿಸಿದ್ದ ಸಂಸದರ ಜೊತೆಗೆ ಅಣಕು ಸಂದರ್ಶನವನ್ನ ಮಾಡಿದ್ರು. ಅಲ್ಲದೆ ಡಿಸೆಂಬರ್ 10ರಂದು modi ಮತ್ತು ಅದಾನಿಯವರ ವ್ಯಂಗ್ಯ ಚಿತ್ರಗಳಿದ್ದ ಬ್ಯಾಗ್ಗಳನ್ನ ಕುತ್ತಿಗೆಗೆ ನೇತು ಹಾಕೊಂಡಿದ್ರು. ಈ ಚೀಲದ ಬದಿಯಲ್ಲಿ modi ಅದಾನಿ ಭಾಯ್ ಭಾಯ್ ಅಂತ ಬರೆಯಲಾಗಿತ್ತು. ಈ ವೇಳೆ ಸಂಸದರು modi ಅದಾನಿ ಏಕ್ ಹೇ ಅಂತ modi ಅದಾನಿ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ಡಿಸೆಂಬರ್ 11ರಂದು ಕೂಡ ಸಂಸತ್ ಆವರಣದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದ ಇಂಡಿಯಾ ಒಕ್ಕೂಟದ ಸದಸ್ಯರು modi ವಿರುದ್ಧ ವಿನೂತನ ಪ್ರತಿಭಟನೆಯನ್ನ ನಡೆಸಿದ್ರು. rahul gandi ನೇತೃತ್ವದಲ್ಲಿ ವಿರೋಧ ಪಕ್ಷದ ಸಂಸದರು ತಮ್ಮ ಬಿಜೆಪಿ ಸಹವರ್ತಿಗಳಿಗೆ ಗುಲಾಬಿ ಮತ್ತು ತ್ರಿವರ್ಣ ಧ್ವಜಗಳನ್ನ ನೀಡಿ ವಿನೂತನವಾಗಿ ಪ್ರತಿಭಟನೆ ಮಾಡಿದ್ರು. ಆದ್ರೂ ಕೂಡ ಅದಾನಿ ಸ್ಕ್ಯಾಂಡಲ್ ಬಗ್ಗೆ ಚರ್ಚೆಗೆ ಎನ್ಡಿಎ ಸರ್ಕಾರ ಸಿದ್ಧ ಇಲ್ಲ. ಅಲ್ಲದೆ modi ಅವರು ಕೂಡ ಅದಾನಿ ವಿಚಾರ ಎಲ್ಲಿ ಚರ್ಚೆಗೆ ಬರುತ್ತೋ ಅಂತ ಭಯಪಟ್ಟು ಸಂಸತ್ ಅಧಿವೇಶನದ ಕಡೆ ತಲೆ ಹಾಕಿಲ್ಲ ಅಂತ ಪ್ರತಿಪಕ್ಷಗಳು ಟೀಕೆನ ಮಾಡ್ತಾ ಇದ್ದಾವೆ. ಅಲ್ಲದೆ ಅದಾನಿ ವಿಚಾರವಾಗಿ ಸಂಸತ್ ಅಧಿವೇಶನದಲ್ಲಿ ಚರ್ಚೆನ ಮಾಡಿದ್ರೆ modi ಬಗೆಗಿನ ವಿಚಾರ ಕೂಡ ಹೊರಗೆ ಬರುತ್ತೆ, ಅದಾನಿ ಚರ್ಚೆಯಲ್ಲಿ modi ಬಗ್ಗೆನೇ ಪರೋಕ್ಷ ಆರೋಪ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಅದಾನಿ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರತಿಪಕ್ಷಗಳು ಮತ್ತು ಆಡಳಿತಾರೂಢ ಬಿಜೆಪಿಯ ನಡುವೆ ದಿನಾನೂ ಕೂಡ ಭಾರಿ ಗದ್ದಲನೇ ನಡೀತಾ ಇದೆ. ಗದ್ದಲ ವಿರೋಧದ ಪ್ರತಿಭಟನೆಯೊಂದಿಗೆನೆ ಚಳಿಗಾಲದ ಅಧಿವೇಶನ ಪ್ರಾರಂಭ ಆದಾಗಿನಿಂದ ಲೋಕಸಭೆ ಮತ್ತು ರಾಜ್ಯಸಭೆಯ ಕಲಾಪಗಳು ನಿರಂತರವಾಗಿ ಮುಂದೂಡಿಕೆಗೆ ಕಾರಣ ಆಗಿದೆ. ಹಾಗಿದ್ರೆ ಏನಿದು ಅದಾನಿ ಹಗರಣ ಅನ್ನೋದನ್ನ ನೋಡೋಣ. ಅಮೆರಿಕಾದ ಷೇರುಪೇಟೆ ನಿಯಂತ್ರಣ ಮಂಡಳಿ US securities ಮತ್ತು ಎಕ್ಸ್ಚೇಂಜ್ ಕಮಿಷನ್ ಅಮೆರಿಕಾದ ಹೂಡಿಕೆದಾರರು ಮತ್ತು ಜಾಗತಿಕ ಹಣಕಾಸು ಸಂಸ್ಥೆಗಳಿಂದ ಹಣವನ್ನ ಸಂಗ್ರಹಿಸೋದಕ್ಕೆ ವಂಚನೀಯ ಸಂಚನ್ನ ರೂಪಿಸಿದ್ದಕ್ಕಾಗಿ ಗೌತಮ್ ಅದಾನಿ ಹಾಗೂ ಅವರ ಸೋದರಳಿಯ ಸಾಗರ್ ಅದಾನಿ ಮತ್ತು ಇತರ 6 ಮಂದಿ ಭಾರತೀಯ ಉದ್ಯಮಿಗಳನ್ನ ಆರೋಪಿಗಳು ಅಂತ ದೋಷಾರೋಪ ಪಟ್ಟಿಯನ್ನ ಸಲ್ಲಿಸಿದೆ. ಸೌರಶಕ್ತಿಯ ಒಪ್ಪಂದಗಳಿಗೆ ಸಂಬಂಧಿಸಿದಂತೆ $265 ಮಿಲಿಯನ್ ಅಂದ್ರೆ 2029 ಕೋಟಿ ರೂಪಾಯಿಗೂ ಹೆಚ್ಚು ಲಂಚ ಮತ್ತು ವಂಚನೆ ಪ್ರಕರಣದಲ್ಲಿ ಈ ಉದ್ಯಮಿಗಳು ಆರೋಪಿಗಳಾಗಿದ್ದಾರೆ. ಗೌತಮ್ ಅದಾನಿ ಮತ್ತು ಇತರ 7 ಮಂದಿ ಸೌರಶಕ್ತಿ ಇಂಧನದಲ್ಲಿ ಲಾಭದಾಯಕ ವ್ಯವಹಾರಗಳನ್ನು ಪಡೆಯೋದಕ್ಕೆ ಭಾರತೀಯ ಅಧಿಕಾರಿಗಳಿಗೆ ಲಂಚ ನೀಡೋ ಮೂಲಕ ವಿದೇಶಿ ಭ್ರಷ್ಟಾಚಾರ ಕಾಯ್ದೆಯನ್ನ ಉಲ್ಲಂಘಿಸಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಆರೋಪಿಗಳು ಕಳೆದ 20 ವರ್ಷಗಳ ಅವಧಿಯಲ್ಲಿ ಸುಮಾರು 2 ಶತಕೋಟಿ ಡಾಲರ್ ಅಂದ್ರೆ 2024ರಲ್ಲಿ ಅಂದಾಜು 16,328 ಕೋಟಿ ರೂಪಾಯಿ ಲಾಭಕ್ಕಾಗಿ $265 ಮಿಲಿಯನ್ ಅಂದ್ರೆ 2024ರಲ್ಲಿ ಅಂದಾಜು 2,164 ಕೋಟಿ ರೂಪಾಯಿ ಲಂಚ ನೀಡಿಕೆಗೆ ಖರ್ಚು ಮಾಡಿರೋ ಆರೋಪ ಇದೆ. ಇವರ ವಿರುದ್ಧ ಅಮೆರಿಕದ ಬ್ರೂಕ್ಲಿನ್ನಲ್ಲಿರೋ ಫೆಡರಲ್ ಕೋರ್ಟ್ನಲ್ಲಿ ಪ್ರಕರಣ ದಾಖಲಾಗಿದೆ. ಅದಾನಿಯ ಲಾಭದಾಯಕ ವ್ಯವಹಾರಗಳನ್ನು ಪಡೆಯೋದಕ್ಕೆ $600 ಮಿಲಿಯನ್ ಅಂದ್ರೆ 2024ರಲ್ಲಿ ಅಂದಾಜು 4,920 ಕೋಟಿ ರೂಪಾಯಿ ಲಂಚನ ನೀಡಿದ್ದಾರೆ ಅನ್ನೋ ಆರೋಪ SEC ದಾಖಲಿಸಿದೆ. ಈ ಆರೋಪಗಳು ಕಾರ್ಪೊರೇಟ್ ಆಡಳಿತ ಮತ್ತು ಅದಾನಿ ಸಮೂಹದ ಭ್ರಷ್ಟಾಚಾರದ ಬಗ್ಗೆ ಕಳವಳವನ್ನ ಮತ್ತಷ್ಟು ಹೆಚ್ಚಿಸಿದೆ. ಅದಾನಿ ಭ್ರಷ್ಟಾಚಾರದ ಆರೋಪವನ್ನ ಎದುರಿಸ್ತಾ ಇರೋದು ಇದೇ ಮೊದಲೇನಲ್ಲ. ಈ ವರ್ಷದ ಆರಂಭದಲ್ಲೇ ಹಿಂಡನ್ಬರ್ಗ್ ವರದಿಯ ಅದಾನಿ ಸಮೂಹ ಷೇರು ಮಾರುಕಟ್ಟೆಯ ಬೆಲೆಗಳನ್ನ ತಿರ್ಚಿರೋ ಆರೋಪ ಪ್ರಮುಖವಾಗಿ ಕೇಳಿಬಂದಿತ್ತು. ಇಷ್ಟೊಂದು ಆರೋಪಗಳನ್ನ ಹೊತ್ತಿರೋ ಅದಾನಿ ಬಗ್ಗೆ ಚರ್ಚೆ ಮಾಡೋದಕ್ಕೆ NDA ಒಕ್ಕೂಟ ಹಿಂದೇಟು ಹಾಕ್ತಾ ಇರೋದು ಯಾಕೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಅಷ್ಟೇ ಅಲ್ಲದೆ ಚಳಿಗಾಲದ ಅಧಿವೇಶನದಲ್ಲಿ ಇರಬೇಕಾದ modi ಅಧಿವೇಶನ ಮುಗಿಯೋ ಹಂತಕ್ಕೆ ಬಂದ್ರೂ ಕೂಡ ಅಧಿವೇಶನದ ಕಡೆ ತಲೆ ಹಾಕಿಲ್ಲ. ನಿತ್ಯ ಪ್ರತಿಪಕ್ಷಗಳು ಅದಾನಿ ಚರ್ಚೆಯನ್ನ ನಡೆಸಲೇಬೇಕು ಅಂತ ಪಟ್ಟನ್ನ ಹಿಡಿದಿದ್ದಾವೆ. ಇನ್ನು rahul gandi ಅವರು ಹಿಡಿದ ಪಟ್ಟಿಗೆ ಹೆದರಿದ modi ಅವರು ಸಂಸತ್ ಭವನದ ಬಳಿ ಸುಳಿತಾ ಇಲ್ಲ ಅನ್ನೋ ಟೀಕೆಗಳು ಕೂಡ ಪ್ರತಿಪಕ್ಷದಲ್ಲಿ ವ್ಯಕ್ತ ಆಗ್ತಾ ಇದೆ. ಈ ಎಲ್ಲಾ ಬೆಳವಣಿಗೆಗಳ ನಡುವೆನೆ ರಾಜ್ಯಸಭಾ ಸ್ಪೀಕರ್ ಸದನದಲ್ಲಿ ಕಲಾಪದ ವೇಳೆ ಪಕ್ಷಪಾತನ ಮಾಡ್ತಾರೆ. ಅವರು ತಮ್ಮ ಭಾಷಣಗಳಿಗೆ ಆಗಾಗ ಅಡ್ಡಿಪಡಿಸ್ತಾ ಇರ್ತಾರೆ. ನಿರ್ಣಾಯಕ ವಿಷಯಗಳ ಬಗ್ಗೆ ಸಾಕಷ್ಟು ಚರ್ಚೆಗೆ ಅವಕಾಶನ ನೀಡ್ತಾ ಇಲ್ಲ ಮತ್ತು ವಿವಾದಾತ್ಮಕ ವಿಷಯಗಳ ಬಗ್ಗೆ ಚರ್ಚೆಗಳಲ್ಲಿ ಆಡಳಿತದ ಪಕ್ಷದ ಪರವಾಗಿದ್ದಾರೆ ಅಂತ ವಿಪಕ್ಷಗಳ ಸಂಸದರು ಆರೋಪ ಮಾಡಿದ್ದಾರೆ. ರಾಜ್ಯಸಭಾ ಸ್ಪೀಕರ್ ಜಗದೀಪ್ ಧನ್ಕರ್ ವಿರುದ್ಧ ಪ್ರತಿಪಕ್ಷಗಳ ಇಂಡಿಯಾ ಮೈತ್ರಿಕೂಟದ ಸಂಸದರು ರಾಜ್ಯಸಭೆಯಲ್ಲಿ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿದ್ದಾರೆ. ಸಂಸತ್ತಿನ ಚಳಿಗಾಲದ ಅಧಿವೇಶನ ಪ್ರಾರಂಭ ಆದಾಗ ಈ ಬಾರಿಯ ಅಧಿವೇಶನ ಆಡಳಿತಾರೂಢ NDA ಮೈತ್ರಿಕೂಟ ಮತ್ತು ವಿಪಕ್ಷಗಳ ಇಂಡಿಯಾ ಮೈತ್ರಿಕೂಟ ನಡುವೆ ಭಾರಿ ವಾಕ್ಸಮರಕ್ಕೆ ವೇದಿಕೆ ಆಗಲಿದೆ ಅನ್ನೋ ಸಾಧ್ಯತೆ ಇತ್ತು. ಆದರೆ ಈ ಬಾರಿ ಚಳಿಗಾಲದ ಅಧಿವೇಶನವನ್ನ ಉದ್ದೇಶಪೂರ್ವಕವಾಗಿಯೇ ಬಿಜೆಪಿ ವಾಶ್ ಔಟ್ ಮಾಡಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.